ಕನ್ನಡ ಚಿತ್ರರಂಗದಲ್ಲಿ ಹಚ್ಚ ಹಸಿರಾಗಿ ಉಳಿದಂತಹ ಹೆಸರಾಂತ ನಟಿ ಶ್ರೀಯುತ ಲೀಲಾವತಿಯವರು. ಲೀಲಾವತಿಯವರ ಅನೇಕ ಚಿತ್ರಗಳು ಸಕ್ಸಸ್ ಕಂಡಿದ್ದು, ಈಗ ಲೀಲಾವತಿಯವರ ಮನೆ ಯಾವ ರೀತಿ ಇದೆ ಒಂದ್ಸಲಿ ಒಂದು ಸುತ್ತಾಕೋಣ. ಹಾಗೆ ವಿನೋದ್ ರಾಜ್ ಅವರ ಒಂದು ಮನೆಯ ಚಿತ್ರಣ ಯಾವ ರೀತಿ ಮಾಡಿದ್ದಾರೆ, ಅದು ಒಂದು ರೀತಿ ಮ್ಯೂಸಿಯಂ ಮಾಡಿಬಿಟ್ಟಿದ್ದಾರೆ. ಲೀಲಾವತಿಯವರ ದೇಗುಲ ಅಂತ ಮನೆ ಮಾಡಿಬಿಟ್ಟು ಅದನ್ನು ಒಂದು ಮ್ಯೂಸಿಯಂ ಮಾಡಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ, ಎಷ್ಟು ಚೆನ್ನಾಗಿದೆ ನೋಡಿ. ತಾಯಿ ಎಷ್ಟೇ ಆದರೂ ಅವ್ರ ತಾಯಿ, ಬರೇ ಅವ್ರ ತಾಯಿ ಮಾತ್ರ ಅಲ್ಲ, ಈ ಎಷ್ಟೋ ಜನಕ್ಕೆ ತಾಯಿ, ಮಹಾತಾಯಿಯವರು. ಎಲ್ಲರಿಗೂ ಸಹಾಯ ಹಸ್ತ ನೀಡ್ಕೊಂಡು ಬಂದಿರತಕ್ಕಂಥ ದೊಡ್ಡ ಮನಸ್ಸಿನ ದೊಡ್ಡ ಹೆಸರಿನ ತಾಯಿ. ಈ ತಾಯಿಯ ಒಂದು ಏನು ಹೇಳ್ತಾರೆ, ಇದು ಮ್ಯೂಸಿಯಂ ಅನ್ನೋದಕ್ಕಿಂತ ದೇಗುಲ ಅಂತ ಕರೀತಾರೆ. ಈ ತಾಯಿಯ ದೇವಸ್ಥಾನ ಒಮ್ಮೆ ಸುತ್ತಾಕೋಣ ಬನ್ನಿ ನೋಡಿ. ಆ ತಾಯಿ ಎದ್ದು ಬರೋ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಸುಂದರವಾಗಿ. ತಾಯಿ ಇನ್ನೊಂದು ಜನ್ಮ ಅಂತ ಇದ್ದರೆ ದಯಮಾಡಿ ಕನ್ನಡ ನಾಡಿನಲ್ಲೇ ಹುಟ್ಟಲಿ, ಕನ್ನಡ ತಾಯಿಯ ಸೇವೆ ಮಾಡಲಿ ಅಂತ ಹೇಳ್ತಾ ಇದೇ ರೀತಿ ಮುಂದುವರಲಿ. ಜೈ ಹಿಂದ್, ಜೈ ಕರ್ನಾಟಕ.